ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಹೇಳಲು ಹೊರಟಿರೋ ವಿಷಯ ಯಾವುದು ಅಂದರೆ, ಮೊಬೈಲ್ನ ಯೂಸ್ ಮಾಡೋದು ಹೇಗೆ. ಮೊಬೈಲನ್ನು ದಯವಿಟ್ಟು ಎಡ ಕಿವಿಯಲ್ಲಿಟ್ಟು ಮಾತಾಡಿ, ಇದು ಒಂದನೇ ಅಂಶ. ಬಲ ಕಿವಿಯಲ್ಲಿಟ್ಟು ಮಾತಾಡಬೇಡಿ, ಇದು ಹೆಲ್ತ್ ಟಿಪ್ಸ್ ನಾನು ಕೊಡ್ತಾ ಇರೋದು. ಮೂರನೇದು, ನೀವು ಮೊಬೈಲ್ನ ಸಾಧ್ಯವಾದಷ್ಟು ಸ್ವಲ್ಪ ಕಿವಿಯಿಂದ ಸ್ವಲ್ಪ ಸ್ವಲ್ಪ ಅಂತರದಲ್ಲಿಟ್ಟುಕೊಳ್ಳಿ. ಈ ಕಿವಿಗೆ ಆನಿಸ್ಕೊಂಡು ಮಾತಾಡ್ತಿರ್ತೀವಿ. ಸಾಮಾನ್ಯವಾಗಿ ಈ ಹೀಟ್ ಆಗುವಂಥ ಸಂದರ್ಭ ಇರುತ್ತೆ. ಆ ಸಂದರ್ಭದಲ್ಲಿ ನೀವು ದಯವಿಟ್ಟು ಇದನ್ನು ಮೊಬೈಲ್ನ ಕೂಲ್ ಮಾಡುವಂತಹ ಸಾಫ್ಟ್ವೇರ್ ಇದೆ, ಆ ಸಾಫ್ಟ್ವೇರ್ನ ಬಳಸಿ. ಇಲ್ಲದೇ ಹೋದರೆ ಅಪಾಯ ಸಂಭವಿಸುವ ಸಾಧ್ಯತೆಗಳಿದ್ದಾವೆ. ಇನ್ನು ನಿಮ್ಮ ಈ ಮೊಬೈಲ್ನಲ್ಲಿ ಬ್ಯಾಟ್ರಿ ಪ್ಯಾಕಪ್ ಇರುತ್ತಲ್ಲ, ಬ್ಯಾಕಪ್ ಇರುತ್ತೆ. ಆ ಬ್ಯಾಕಪ್ಪಿನ ಪರಿಸ್ಥಿತಿನ ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಏನು ಅಂದರೆ, ಸರಿ ಸುಮಾರು ಒಂದು 18 ಅಥವಾ 20% ಇದ್ದಾಗ ಮೊಬೈಲಿನ ಬ್ಯಾಟ್ರಿ ಚಾರ್ಜ್ ಆಗಿರುವಂಥ ಸ್ಥಿತಿ, ಆ ಸಂದರ್ಭದಲ್ಲಿ ದಯವಿಟ್ಟು ಯೂಸ್ ಮಾಡಬೇಡಿ. ಮೊಬೈಲನ್ನು ನೀವು ಚಾರ್ಜ್ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಒಳ ಬರುವ ಮತ್ತು ಹೊರ ಹೋಗುವ ಕರೆಗಳನ್ನು ಅಂಗೀಕರಿಸಬೇಡಿ. ಅಂದರೆ ಒಳ ಬರುವ ಕರೆಗಳನ್ನು ತಗೋಬೇಡಿ, ಹೊರ ಹೋಗುವ ಕರೆಗಳನ್ನು ನೀವು ಮಾಡಬೇಡಿ. ಈವನ್ ನೀವು ಚಾರ್ಜ್ಗೆ ಇಟ್ಟ ಸಂದರ್ಭದಲ್ಲಿ, ನೀವು ಚಾರ್ಜ್ಗೆ ಇಟ್ಟಾಗ ಮಾತ್ರ ಇದು ಅನ್ವಯಿಸುತ್ತೆ. ಚಾರ್ಜ್ ಮಾಡುವಾಗ ಸಾಧ್ಯವಾದಷ್ಟು ಸ್ವಿಚ್ಡ್ ಆಫ್ ಮೋಡ್ನಲ್ಲಿ ನೀವು ಚಾರ್ಜನ್ನು ಮಾಡ್ಕೊಳ್ಳಿ. ಬೆಸ್ಟ್ ಸೇಫೆಸ್ಟ್ ಮೆಥಡ್ ಅದು. ಜೊತೆಗೆ ರಾತ್ರಿ ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ ಅಂದರೆ, ಮುಂಜಾನೆಯಿಂದ ಹಿಡಿದು ರಾತ್ರಿ ಮಲಗೋ ತನಕ ಯೂಸ್ ಮಾಡಿರ್ತೀವಿ ಬ್ಯಾಟ್ರಿಗಳನ್ನು, ಅಥವಾ ಮೊಬೈಲ್ ಯೂಸ್ ಮಾಡಿ ಮಾಡಿ ಬ್ಯಾಟ್ರಿ ಹೋಗಿರೋ ಸಾಧ್ಯತೆಗಳಿರ್ತವೆ. ಆ ಸಂದರ್ಭದಲ್ಲಿ ನಾವು ಏನು ಮಾಡ್ತೀವಿ, ಮೊಬೈಲ್ನ ಮಲಗುವ ಸಂದರ್ಭದಿಂದ ಹಿಡಿದು ತಿರುಗಿ ಬೆಳಗಾಗಿ ನಾವು ಏಳೋ ತನಕ ಅನ್ನೋದು ಚಾರ್ಜ್ ಆಗ್ತಾನೆ ಇರುತ್ತೆ. ಆ ಸಂದರ್ಭದಲ್ಲಿ ಬ್ಯಾಟ್ರಿ ವೀಕ್ ಆಗುತ್ತೆ. ಅದ್ರ ಜೊತೆಗೆ ಈ ಓವರ್ ಏನು ಬ್ಯಾಟ್ರಿ ಚಾರ್ಜ್ ಆಗೋದ್ರಿಂದ ಅದು ಸ್ಫೋಟಗೊಳ್ಳುವ ಸಾಧ್ಯತೆಯೂ ಇರುತ್ತೆ. ಇನ್ನು ನೀವು ಮಲಗುವ ಸಂದರ್ಭದಲ್ಲಿ ಮೊಬೈಲ್ನ ಇಟ್ಕೊಳ್ಳೋದಾದರೆ ದಯವಿಟ್ಟು ಮೊಬೈಲನ್ನು ನಿಮ್ಮ ತಲೆದ ಮೇಲೆ ಹತ್ರ ಇರಲಿ, ಕೈಯಾಗ ಹಿಡ್ಕೊಂಡು ಮಲಗೋದಲ್ಲಿ ದಯವಿಟ್ಟು ಮಾಡಬೇಡಿ. ಅದು ಆರೋಗ್ಯದ ಮೇಲೆ ಪರಿಣಾಮ ಇರುತ್ತೆ. ಎಸ್ಪೆಷಲಿ ನಾವು ಗಂಡ್ಮಕ್ಳು ನಾವೇನು ಮಾಡಬೇಕು, ನಾವು ನಮ್ಮ ಮೊಬೈಲನ್ನು ಯಾವುದೇ ಕಾರಣಕ್ಕೂ ಎಡ ಜೇಬಿನ ಮೇಲೆ ಇಟ್ಕೋಬಾರ್ದು. ಅಂದರೆ ಏನು ಈ waves ಇರ್ತಾವಲ್ಲ, ತರಂಗಗಳು, ಈ ತರಂಗಗಳಂದರೆ ಈ ಮೊಬೈಲಿಂದ ಹೊರಡುವಂಥ ತರಂಗಗಳೇನದಾವೆ ಅವು ಹೃದಯದ ಭಾಗದಲ್ಲಿ ನೀವು ಇಟ್ಟುಕೋ ಒಂದು ಜೇಬನ್ನು, ನಾವು ಸಾಮಾನ್ಯವಾಗಿ ಗಂಡುಮಕ್ಕಳ ಜೇಬಲ್ಲಿರುತ್ತೆ, ಎಡಭಾಗದಲ್ಲಿರುತ್ತೆ. ಸೊ ನಾವು ಅಲ್ಲಿ ಇಟ್ಕೊಂಡಾಗ ಅದು ನಮ್ಮ ಹೃದಯದ ಮೇಲೆ ದುಷ್ಪರಿಣಾಮನ ಬೀರುತ್ತೆ.
ಹಾಗಾಗಿ ನೀವು ಮೊಬೈಲನ್ನು ಯೂಸ್ ಮಾಡಲೇಬೇಕಾ ಅನ್ನುವಂಥದ್ದು ನನ್ನ ಮೂಲಭೂತ ಪ್ರಶ್ನೆ. ನಾವು ಇವತ್ತಿನ ದಿವಸ ಆಧುನಿಕ ಜಗತ್ತಿನಲ್ಲಿದ್ದೀವಿ, ಓಕೆ, ಅದು ಒಪ್ಕೊಳ್ಳೋಣ. ನಾವು ಉಪಯೋಗಿಸ್ಬೇಕಾ? ಉಪಯೋಗಿಸೋಣ. ಆದರೆ ಉಪಯೋಗಿಸೋದಕ್ಕೆ ಒಂದು ಲಿಮಿಟೇಷನ್ ಇರಲಿ, ಮಿತಿ ಇರಲಿ. ಅತಿ ಆದರೆ ಅಮೃತನೂ ವಿಷ ಅಂತಾರೆ. ದಯವಿಟ್ಟು ಇವತ್ತಿನ ಹುಡುಗರಂತೂ ಇದನ್ನು ಶೋಕಿ ರೀತಿಯಲ್ಲಿ ಯೂಸ್ ಮಾಡ್ತಾರೆ. ಈ ಮೊಬೈಲನ್ನು MESSAGE ಮಾಡೋದು, ಸುಮ್ಮ ಕೂತ್ಕೊಳ್ಳೋದು, MESSAGE ಮಾಡೋದು, ಇಲ್ಲ ನೀವು ಇಂಟರ್ನೆಟ್ಟಲ್ಲಿ ಕ್ಯಾಂಡಿ ಕ್ರಶ್ ಅಂತಾನೋ ಈ ಥರ ಪ್ಲೇಗಳನ್ನ ಆಡುವಂಥದ್ದು. ಆಮೇಲೆ ನೀವು ರಸ್ತೆಯಲ್ಲಿ ಹೋಗ್ತಾ ಇರ್ತೀರಿ, ರಸ್ತೆಯಲ್ಲಿ ಹೋಗುವಂಥ ಸಂದರ್ಭದಲ್ಲಿ ರೋಡ್ ಕ್ರಾಸ್ ಆಗ್ಬೇಕಾಗಿರ್ತೈತೆ, ಹೆಂಗೆ ಮೊಬೈಲಲ್ಲಿ ಮಾತಾಡ್ತಾನೆ ಹೋಗ್ತಿರ್ತೀರಿ, ಎಡಕ್ಕೆ ಬಲಕ್ಕೆ ನೋಡೋದಿಲ್ಲ. ಡ್ರೈವಿಂಗ್ ಮಾಡೋ ಸಂದರ್ಭದಲ್ಲಿ ಕೂಡ ಹಿಂಗಿಟ್ಕೊಂಡು ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಭಾಳ ಅಪಾಯಕಾರಿಯಾಗಿರುವಂಥ ವಿಷಯ ಇದು. ಜೊತೆಗೆ ಕಾರ್ ಡ್ರೈವಿಂಗ್ ಮಾಡ್ತಿರ್ತಾರೆ, ಮಾತಾಡ್ತಾ ಯಾವ ರೀತಿ ಡ್ರೈವ್ ಮಾಡೋದು, ಮಾತಾಡ್ತಾ ಡ್ರೈವ್ ಮಾಡೋಕ್ಕೆ ಸಾಧ್ಯ ಇದೆಯಾ? ಸಾಧ್ಯವಾದಷ್ಟು ಡ್ರೈವಿಂಗ್ ಸಂದರ್ಭದಲ್ಲಿ ಮೊಬೈಲ್ನ ಆಫ್ ನೀವು ಎತ್ತಲೇಬೇಡಿ, ಕರೆಗಳು ಬಂದು ಎತ್ತಲೇಬೇಡಿ. ಇದು ನನಗೂ ಗೊತ್ತಿರುವಂತಹ ಕೆಲವು ಮೂಲಭೂತ ಮಾಹಿತಿ. ನಿಮ್ಮ ಮೊಬೈಲ್ ಮತ್ತು ನೀವು ಆರೋಗ್ಯವಾಗಿರ್ಬೇಕು. ನೀವು ಆರೋಗ್ಯವಾಗಿದ್ದರೆ ಮೊಬೈಲ್ ಬಳಸೋಕ್ಕೆ ಸಾಧ್ಯ. ನಿಮ್ಮ ಮೊಬೈಲ್ ಏನಾರು ಆಯಿತು ಅಂತಂದರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಇಂಟರ್ನೆಟ್ ಬಳಸುವಾಗಲೂ ಅಷ್ಟೇ, ಇದನ್ನು ಇಂಟರ್ನೆಟ್ ಬಳಸುವಾಗ ಕೂಡ ಕೆಲವೊಂದು ಹ್ಯಾಂಗ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಒಂದಾವರ್ತಿ ಇದನ್ನು ನೀವು ಡೀಬಗ್ ಮಾಡಿಸ್ಬೇಕು ಅಥವಾ ಫ್ರೆಶ್ ಮಾಡಿಸ್ಬೇಕು. ಅದನ್ನು ಎಲ್ಲಿ ನೀವು ಖರೀದಿ ಮಾಡಿರ್ತಾರೋ ಅದೇ ಕಂಪನಿಗೆ ಸಂಬಂಧಿಸಿದಂತಹ ಒಂದು ಇವರು ಇರ್ತಾರಲ್ಲ ಸರ್ವಿಸ್ ಸೆಂಟರ್ಸ್, ಅಲ್ಲೇ ಹೋಗಿ ನೀವು ಮಾಡಿಸಿ. ಏನಾದರೂ ಆಯಿತು ಅಂತಂದರೆ ಅದಕ್ಕೆ ಅವ್ರು ಯಾರೂ ಹೊಣೆಗಾರರಾಗೋದಿಲ್ಲ. ನೀವು ಖಾಸಗಿ ಎಲ್ಲೋ ಮಾಡಿಸಿರ್ತೀರಿ, ಅದು ಅವನು ಏನೋ ತೆಗೆದಿರ್ತಾನೆ, ಇಲ್ಲಿ ಇದಕ್ಕೆ ಏನೋ ಆಗಿರುತ್ತೆ. ಅಂಥ ಸಂದರ್ಭಗಳು ಬಾರದ ರೀತಿಯಲ್ಲಿ ದಯವಿಟ್ಟು ನೋಡ್ಕೊಳ್ಳಿ. How to use mobile ಅಂದರೆ ಸೇಫ್ ಟು ಯೂಸ್ ಮೊಬೈಲ್ ಅಂತ ನಾನು ಹೇಳ್ತೀನಿ. Please use in healthy mode. ನಿಮ್ಮ ಈ ಮೊಬೈಲ್ ಬಳಸುವ ವಿಧಾನ ಆರೋಗ್ಯಕರ ರೀತಿಯಲ್ಲಿರಲಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಆಮೇಲೆ ನಮ್ಮ ಹೆಣ್ಮಕ್ಳು ಕೂಡ ಮೊಬೈಲಿನ ಜೊತೆಗೆ ಸಿಕ್ಕಾಪಟ್ಟೆ ಸಂಪರ್ಕವನ್ನು ಇಟ್ಕೋತಾರೆ. ಹೆಚ್ಚು ಮೊಬೈಲನ್ನು ಯೂಸ್ ಮಾಡ್ತಾ ಮಾಡ್ತಾ ಮನೆಯಲ್ಲಿರುವಂಥ ಕುಟುಂಬ ಸದಸ್ಯರ ಸಂಬಂಧಗಳು ಕುಸಿತಕ್ಕೊಳಗಾಗ್ತಾ ಇದ್ದಾವೆ. ಆದರೆ ಹಾಗಾಗಿ ಎಷ್ಟೋ ಕುಟುಂಬಗಳಲ್ಲಿ ಗಂಡ ಹೆಂಡತಿ ಸಂಬಂಧ, ಮಕ್ಕಳ ಸಂಬಂಧಗಳು ಕಳ್ಕೊಳ್ತಾ ಇದ್ದಾರೆ. ಪ್ರೀತಿಯ ಸಂಬಂಧಗಳು ಇವತ್ತಿನ ದಿವಸ ನಾಶವಾಗೋದಕ್ಕೆ ಮೊಬೈಲ್ ಕೂಡ ಕಾರಣ ಆಗ್ತಾಯಿದೆ ಅನ್ನುವಂಥ ಎಷ್ಟೋ ಸಾಮಾಜಿಕ ತಜ್ಞರ ಅಭಿಪ್ರಾಯ ಇದೆ. ದಯವಿಟ್ಟು ಬಿಡಿ, ಮೊಬೈಲ್ನ ಎಷ್ಟು ಬೇಕಷ್ಟು ಯೂಸ್ ಮಾಡಿ. ಅತಿಯಾಗಿ ಯೂಸ್ ಮಾಡಿದರೆ ಒಳ್ಳೆಯದಲ್ಲ. ಅತಿಯಾಗಿ ತಿಂದರೆ ಏನಾಗುತ್ತೆ ಹೇಳಿ? ಅನಾರೋಗ್ಯ ಆಗುತ್ತೆ. ಅತಿಯಾಗಿ ಯೂಸ್ ಮಾಡಿದ್ರೆ ಏನಾಗುತ್ತೆ ಹೇಳಿ? ಅದು ನಿಮಗೆ ಬಿಟ್ಬಿಡ್ತೀನಿ. ಆ ಬಗ್ಗೆ ಹೆಚ್ಚು ನಾನು ವೈಭವೀಕರಿಸೋದಕ್ಕೆ ಹೋಗೋದಿಲ್ಲ. But safe your health, safe your mobile, safe your communication, happy your future. ಇದು ನನ್ನ ಸಂದೇಶ ನಿಮಗೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ನಾನು ಈ ಹೇಳಿದ ವಿಷಯಗಳಲ್ಲಿ ನಿಮಗೆ ಅಸಮಾಧಾನ ಇದ್ದರೆ ನಾನೇನೂ ಮಾಡೋಕ್ಕಾಗೋದಿಲ್ಲ. ಏನು ರೀ ಭಾರಿ ಭಾಷಣ ಬಿಗಿತೀರಿ ಅಂತ ಹೇಳ್ತೀರಿ. ನಾನಂತೂ ನನ್ನ ಮೊಬೈಲ್ನ ನಾನು ಸುರಕ್ಷಿತ ರೀತಿಯಲ್ಲೇ ನಾನು ಬಳಸ್ತೀನಿ. ನೀವು ಸುರಕ್ಷಿತ ರೀತಿಯಲ್ಲಿ ಬಳಸಬೇಕು ಅನ್ನೋದು ನನ್ನ ಒಂದು ಪ್ರಾಮಾಣಿಕವಾದ ಕಳಕಳಿ ನಿಮ್ಮ ಮೇಲಿರುವಂಥದ್ದು. ದಯವಿಟ್ಟು ಸೇಫ್ ಮೋಡ್ನಲ್ಲಿ ಮೊಬೈಲ್ನ ಬಳಸಿ. ನಿಮ್ಮ ಸ್ನೇಹಿತರ ಜೊತೆ ಮಾತಾಡ್ಬೇಕಾದ್ರೆ ಲಿಮಿಟಾಗಿ ಮಾತಾಡಿ. ಇತ್ತೀಚೆಗೆ ಫ್ರೀಯಾಗಿ ಮಾತಾಡಿ ಅಂತ ಕೆಲವು ಕಂಪನಿಗಳು, ಮೊಬೈಲ್ ಕಂಪನಿಗಳು, ಆಮೇಲೆ ನಮ್ಮ ಏನು ಸಂಪರ್ಕವನ್ನು ಕೊಡುವಂತಹ ಸಂಸ್ಥೆಗಳೇನಿದಾವೆ, ಅದರಲ್ಲಿ ವಿಚಿತ್ರ ವಿಚಿತ್ರವಾದ ಸಂದೇಶಗಳನ್ನು ಕಳಿಸ್ತಾರೆ. ನೀವು ಮಾತಾಡುತ್ತಲೇ ಇರಿ. ಏನು ಮಾತಾಡ್ತಾ ಇರೋದು? ಮಾತಾಡಿದ್ರೆ ದುಡ್ಡು ಹೋಗುತ್ತೆ ನಮ್ಮದು. ಅವ್ರದ್ದು ಫ್ರೀಯಾಗಿ ಪುಕ್ಸಟ ಕೊಡೋಕ್ಕೆ ಸಾಧ್ಯನಾ ನಮಗೆ? ಆ ಬಗ್ಗೆಯೂ ನಮಗೆ ಎಚ್ಚರಿಕೆ ಇರಬೇಕಾಗತ್ತೆ. ಆ್ಯಕ್ಚುಲಿ ನಾವು ಗ್ರಾಹಕರು, ಎಚ್ಚರ ಗ್ರಾಹಕರೇ ಎಚ್ಚರ. ನಿಮ್ಮ ಆರೋಗ್ಯ ಮೊದಲು, ನಂತರ ಇವೆಲ್ಲ. ನಿಮ್ಮ ಆರೋಗ್ಯನೇ ಇಲ್ಲ ಅಂತಂದರೆ ಈ ಮೊಬೈಲು, ಈ ಸಂಪತ್ತು, ಹಣ, ಅಧಿಕಾರ, ಇದೆಲ್ಲ ಎಲ್ಲಿ ಯಾವುದಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳಿ ನೋಡೋಣ. ಹಾಗಾಗಿ ದಯವಿಟ್ಟು ನನ್ನ ಈ ಮೊಬೈಲ್ ಸಂದೇಶ ಕುರಿತಾದ ಈ ಸೇಫ್ ಮೋಡ್ನಲ್ಲಿ ಯೂಸ್ ಮಾಡಿ ಅನ್ನುವಂಥ, how to mobile use ಅನ್ನುವಂಥ ಈ ಒಂದು ನನ್ನ ಈ ಮೊಬೈಲ್ ಕಾರ್ಯಕ್ರಮ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಡಿಸ್ಲೈಕ್ ಆದರೆ ಡಿಸ್ಲೈಕ್ ಅಂತ ಮಾಡಿ. ಆದರೆ ಯಾವುದೇ ಕಾರಣಕ್ಕೂ ನನ್ನ J.M.RAJASHEKHARA ಚಾನಲ್ಗೆ SUBSCRIBE ಆಗೋದನ್ನು ಮರಿಬೇಡಿ. ದಯವಿಟ್ಟು SUBSCRIBE ಆಗಿ. ನಿರಂತರ ಇಂಥ ಹಲವಾರು ಟಿಪ್ಸನ್ನು ನಿಮಗೆ ಕೊಡ್ತಾನೆ ಇರ್ತೀನಿ. ನಮಸ್ಕಾರ. Thank you, thank you very much. ನಿಮಗೇನಾದರೂ ನನ್ನ ಸಂಪರ್ಕ ಬೇಕಾ? 9448962082 ನನ್ನ ಜೊತೆ ಮಾತಾಡ್ಬೋದು, ದಯವಿಟ್ಟು ಮಾತಾಡಿ. ನಾನು ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಅಂತ ಕೆಲಸ ಮಾಡ್ತೀನಿ. ಇದು ನಿಮ್ಮ ಗಮನಕ್ಕಾಗಿ. ನಮಸ್ತೆ, ಒನ್ಸ್ ಅಗೇನ್ thank you.